ಅಂದರೆ ಐದು, ಗವ್ಯ ಅಂದರೆ ಗೋವು, ಹಸು. ಹಸುವಿನಿಂದ ಸಿಕ್ಕಿರುವಂಥ ಐದು ಅಂಶಗಳನ್ನು ಬಳಸ್ಕೊಂಡು ಮಾಡ್ತಾ ಇರೋಂಥದ್ದು ಮಹಾನ್ ಅದ್ಭುತವಾದಂಥ ದ್ರವಗೊಬ್ಬರ. ಈ ಹಿಂದೆ ತೋರಿಸಿದ್ದು ಕಾಂಪೋಸ್ಟ್ ಅನ್ನೋದು ಘನ ಆಹಾರ, ಈಗ ಮಾಡ್ತಾ ಇರೋದು ದ್ರವ ಆಹಾರ. ಓಕೆ, ಸೊ ಪಂಚ ಅಂದರೆ ಐದು, ಗವ್ಯ ಅಂದರೆ ಗೋವು, ಹಸುವಿನಿಂದ ಸಿಗುವಂಥ ಅಂಶಗಳನ್ನು ಬಳಸಿ ಮಾಡುವಂಥದ್ದು. ಅದರಲ್ಲಿ ಮೊದಲನೇದಾಗಿ ಹಸುವಿನಿಂದ ಸಿಗುವಂಥದ್ದೇನು? ಸಗಣಿ. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಹಾಲಿಗೆ ಹಸುವನ್ನ ಬಳಸ್ತಾ ಇರಲಿಲ್ಲ. ನಾವು ಹಿಂದಿನ ಕಾಲದಲ್ಲಿ ಹಸುವನ್ನ ಬಳಸ್ತಾ ಇದ್ದಿದ್ದು ಸಗಣಿಗೆ, ಗಂಜಲಕ್ಕೆ, ಉಳುಮೆ ಮಾಡೋಕ್ಕೆ, ಹೊಲದ ಕೆಲಸಗಳಿಗೆ, ಬಂಡಿ ಹೊಡೆಯೋದಕ್ಕೆ. ಏನಮ್ಮ, ಹೌದಲ್ಲ? ಈಗ ಬಂದಿರೋದು ಕಲ್ಪನೆ ಹಾಲಿಗೋಸ್ಕರನೇ ಹಸುವನ್ನು ಬಳಸೋದು, ಅದಕ್ಕೆ ಜರ್ಸಿ ಹಸುಗಳು ಬಂದಿರೋದು, ಆಯಿತಾ? ಸೊ ಹಾಗಾಗಿ ಆ ಒಂದು ಸಗಣಿ ಮೊದಲನೇದು. ಗಂಜಲ ಎಲ್ಲಪ್ಪ ಇದೆ, ಇದೆ ಅಲ್ವಾ?
ಮೂತ್ರ ಸರ್.
ಮೂತ್ರ, ನೀವೇಂತೀರಿ?
ಮೂತ್ರ.
ಮೂತ್ರ. ಕೆಲವು ಕಡೆ ಗೋತ ಅಂತಾರೆ, ನಮ್ಮ ಕಡೆ ಗೋತ ಅಂದರೆ ಮೇಲಕ್ಕೆ ಹೋದ ಅಂತ ಅರ್ಥ.
ಗೊತ್ತಾಗೋದು.
ಸೊ ಮೊದಲನೇದು ಸಗಣಿ, ಎರಡನೇದು ಗಂಜಲ, ಮೂರನೇದು ಹಾಲು ಮೂರು ಲೀಟ್ರು, ಮೊಸರು ಮೂರು ಲೀಟ್ರು, ಬೆಲ್ಲ ಮೂರು ಕೆ ಜಿ, ಇದ್ರ ಜೊತೆಗೆ ಬಾಳೆಹಣ್ಣು, ಎಳ್ನೀರು, ನೀರು ಇದೆಲ್ಲ. ತುಪ್ಪ ತಂದಿದ್ರೆ ತುಪ್ಪ
ಹ್ಞೂ, ತುಪ್ಪ.
ಯಾರೋ ಮರೆಯಲ್ಲಿ ಇಟ್ಟಿದ್ದಾರೆ ಆನೆ, ಯಾಕಂದರೆ ಬೈತೀರಿ ಬಡ್ಡಿ ಮಗನೇ. ಮನೆಯಲ್ಲಿ ಮಕ್ಕಳಿಗೆ ಒಂದು ಸ್ಪೂನ್ ತುಪ್ಪ ಹಾಕಬೇಕು ಅಂದರೆ ಎರಡು ಸತಿ ಯೋಚನೆ ಮಾಡೋ ಸ್ಥಿತಿನಲ್ಲಿ ಇದ್ದೀವಿ ನಾವು. ಹೋಗಿ ಸಗಣಿಗೆ ಬೆರೆಸೋಕ್ಕೆ ತುಪ್ಪ ಹಾಕ್ತಿಯಲ್ಲ, ನಿನ್ನ ತಲೆಯಲ್ಲಿ ಮಣ್ಣೇ ಇರೋದು ಅಂತ ಖಚಿತ ಆಗೋಗ್ಬಿಡುತ್ತೆ, ಹೌದಲ್ಲ? ಸೊ ಹಾಗಾಗಿ ಅಂತ. ಸೊ ಹಾಗಾದ್ರೆ ಹೇಗೆ ಮಾಡೋದು ಈ ಒಂದು ಪಂಚಗವ್ಯನ? ಮೊದಲಿಗೆ ಈ ಒಂದು ಬೇಸನ್ ಥರ ತಗೊಳ್ಳಿ. ಬೇಸನ್ ತೆಗೆದುಕೊಂಡು ಸಗಣಿ ಹಾಕಪ್ಪ ಸ್ವಲ್ಪ, ಒಂದು ಐದು ಕೆ ಜಿ ಸಗಣಿ ಹಾಕಿ ಸಾಕು ಸಾಕು. ಹಾಂ ಬಾಪ, ಸಾಕು ರಾಜ್, ಬನ್ನಿ ಈ ಕಡೆ ಬನ್ನಿ. ಓಕೆ, ಸೊ ಮೊದಲನೇದಾಗಿ ಸಗಣಿ ಇದ್ದಾಗ ಸಾಕು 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 ಸಾಕು. ಓಕೆ, ಅಲ್ಲಿ ತುಪ್ಪ ತಗೋ. ಈ ತುಪ್ಪ ಹಾಕ್ತೀವಲ್ಲ, ತುಪ್ಪ ಹಾಕಬೇಕಾದ್ರೆ ನೋಡಿ ಇದ್ರ ಹಿಂದೆ ಒಂದು ಕಥೆ ಇದೆ, ನಾನು ಹೇಳಬೇಕು.
ಚಾಕು.
ಶಿವರಾತ್ರಿ ನೀವು ಆಚರಣೆ ಮಾಡ್ತೀರಿ ಎಲ್ಲರೂ?
ಹೌದು.
ಸೊ ನಮ್ಮ ರಾಜ್ಯದ ಪಕ್ಕದ ರಾಜ್ಯ ತಮಿಳ್ನಾಡು. ತಮಿಳ್ನಾಡಲ್ಲಿ ಒಂದು ಜಿಲ್ಲೆ, ಅಲ್ಲಿ ಒಬ್ಬರು ಡಾಕ್ಟ್ರು. ಯಾವ ಡಾಕ್ಟ್ರು? ನಮ್ಮ ನಿತಿನ್ ಥರ ಡಾಕ್ಟ್ರು, ಸಣ್ಣ ಪುಟ್ಟ ಕಾಯಿಲೆ ಕಸಾಲೆಗೆ ಔಷಧಿ ಕೊಡುವಂಥ ಡಾಕ್ಟ್ರು, ಡಾಕ್ಟರ್ ನಟರಾಜ್ ಅಂತ ಅವ್ರ ಹೆಸರು. ನಟರಾಜ್ ಏನು ಮಾಡ್ತಾರೆ, ಶಿವರಾತ್ರಿ ದಿವಸ ದೇವಸ್ಥಾನಕ್ಕೆ ಹೋಗ್ತಾರೆ. ಆವತ್ತು ಶಿವನಿಗೆ ವಿಶೇಷ ಪೂಜೆ.
ಅಲಂಕಾರ ಎಲ್ಲ. ಇವರು ಹೋಗಿ ದೇವರಿಗೆಲ್ಲ ಕೈ ಮುಗಿದ ಮೇಲೆ ಅರ್ಚಕರು ಬರ್ತಾರೆ, ತೀರ್ಥ ಕೊಡ್ತಾರೆ, ಇವ್ರು ಕುಡಿತಾರೆ. ಏನು ಅರ್ಚಕರೇ, ಎಷ್ಟು ಚೆನ್ನಾಗಿದೆ ಇದು ಪುರೋಹಿತರೇ, ಇದೇನಿದು? ಅಪ್ಪ, ಇದು ಪಂಚಾಮೃತ. ಓ, ಭಾಳ ರುಚಿಯಾಗಿದೆ, ಇನ್ನು ಸ್ವಲ್ಪ ಕೊಡಿ. ಆಯಿತು ತಗೋ. ಏನು ವಿಶೇಷ ಇದರದ್ದು ಅಂತ ಕೇಳ್ತಾರೆ ಡಾಕ್ಟರ್. ಪೂಜಾರು ಹೇಳ್ತಾರೆ, ಇಲ್ಲ, ಇದರಲ್ಲಿ ಹಾಲಿದೆ, ಮೊಸರಿದೆ, ತುಪ್ಪ ಇದೆ, ಬೆಲ್ಲ ಇದೆ, ಬಾಳೆಹಣ್ಣಿದೆ, ಗೋಡಂಬಿ ಇದೆ, ದ್ರಾಕ್ಷಿ ಇದೆ, ಏ- ಏನೆಲ್ಲ. ಸೊ ಇದನ್ನು ಕುಡಿದ್ರೆ ಏನಾಗುತ್ತೆ? ಕುಡಿದಾಗ ಏನಾಗುತ್ತೆ? ನಿನ್ನ ದೇಹದ ಒಳಗಡೆ ಹೋಗಿ ನಿನಗೆ ರೋಗ ನಿರೋಧಕ ಶಕ್ತಿ ಬರುತ್ತೆ. ಏನು ಬರುತ್ತೆ? ರೋಗ ನಿರೋಧಕ ಶಕ್ತಿ. ಬರೋ ರೋಗ ತಡೆಯುತ್ತೆ, ನಿನ್ನ ದೇಹ ತಡೆಯುವಷ್ಟು ಸ್ಟ್ರಾಂಗ್ ಆಗುತ್ತೆ. ಮೂಲತಃ ಡಾಕ್ಟ್ರು ಕರುಣಾಮಯಿ ಮನಸ್ಸು, ರೋಗಿಗಳಿಗೆ ಆರೈಕೆ ಮಾಡುವಂಥ ಗುಣ ಇರುವಂಥ ಡಾಕ್ಟ್ರು. ಸೊ ಡಾಕ್ಟ್ರು ಯೋಚನೆ ಮಾಡ್ತಾರೆ, ಹೌದು, ಮನುಷ್ಯರು ನಮಗೆ ಕಾಯಿಲೆ ಕಸಾಲೆ ಬಂದರೆ ಆಯಿತು, ಅವ್ರು ಕೊಟ್ಟಂಗೆ ಪಂಚಾಮೃತ. ಆದರೆ ನಮಗೆ ಅನ್ನ ಕೊಡುವಂಥ ಗಿಡಗಳು, ಅವುಗಳಿಗೂ ಕಾಯಿಲೆ ಬರ್ತಾವಲ್ಲ, ಅವುಗಳಿಗೆ ಏನು ಮಾಡೋದು? ಆವಾಗ ಯೋಚನೆ ಮಾಡಿ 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 ಅವ್ರು ಕಂಡುಕೊಂಡಿದ್ದಂಥ ಒಂದು ಸುಲಭವಾದಂಥ ಒಂದು ಗೊಬ್ಬರ ಅಂದರೆ ಈ ಪಂಚಗವ್ಯ. ಸೊ ಇವತ್ತು ನಾನು ಏನೇ ಹೇಳಿದ್ರೋ ಇದರ ಶ್ರೇಯಸ್ಸು ಡಾಕ್ಟರ್ ನಟರಾಜನ್ ಅನ್ನೋರ್ಗೆ ಹೋಗ್ಬೇಕು. ಒಂದು ಚಪ್ಪಾಳೆ ತಟ್ಟು ಬಿಡಬೇಕು. ಈರೋಡ್ ಅಂತಿದೆ ತಮಿಳ್ನಾಡಲ್ಲಿ, ಆ ಈರೋಡ್ ಅನ್ನೋ ಕಡೆ ಇರೋರು. ಸೊ ಅವ್ರು ಕೊಟ್ಟಿರೋ ಸೂತ್ರನೇ ನಾವು ಅಳವಡಿಸ್ಕೊಳ್ತಾ ಇರೋದು. ಅದನ್ನು ಈ ಕೃಷಿ ವಿಜ್ಞಾನಿಗಳು, ಯೂನಿವರ್ಸಿಟಿಗಳು ಹೆಂಗೆ ಹೆಂಗೆ ಹಾಳು ಮಾಡಿದ್ರು ಅಂತ ಅದನ್ನು ಹೇಳ್ತೀನಿ. ಇದು ಭಾಳ ಮಜಾ ಇದೆ. ಅವ್ರೇನು ಮಾಡ್ತಾರೆ, ಇದನ್ನು ಜ್ಞಾಪಿಸಿ. ಆಮೇಲೆ ಸಗಣಿ ತಗೊಳ್ಳಿ, ಬೇಕಾಗಿರೋದು ಸಗಣಿ ಹತ್ತು ಕೆ ಜಿ, ಗಂಜಲ ಹತ್ತು ಲೀಟ್ರು, ಬೆಲ್ಲ ಹಾಲು ಮೂರು ಲೀಟ್ರು, ಮೊಸರು ಮೂರು ಲೀಟ್ರು, ತುಪ್ಪ ಅರ್ಧ ಕೆ ಜಿ ಬೇಡ, ಒಂದು ಒಂದು ಕೆ ಜಿ ನಾರ್ಮಲಿ, ಬಟ್ ಸಾಧ್ಯ ಆಗದೆ ಇರೋರು ಅರ್ಧ ಕೆ ಜಿನಾರು ಹಾಕಿ. ಬೆಲ್ಲ ಮೂರು ಕೆ ಜಿ, ಬಾಳೆಹಣ್ಣು ಇದು ಚೆನ್ನಾಗಿರೋದು, ಮಕ್ಕಳು ಕೊಡಿ, ನೀವು ತಿನ್ನಿ. ಕೆಲವು ಅಂಗಡಿಗಳಲ್ಲಿ ಕೊಳೆತೋಗ್ಬಿಟ್ಟಿರುತ್ತೆ, ಕಪ್ಪಗಾಗಿ ಬಿಸಾಕ್ತಾರೆ, ಅಂಥದ್ದು ತೊಗೊಂಬನ್ನಿ. ನಮಗೆ ಬೇಕಾಗಿರೋದು ಸಿಹಿಯಾಗಿರುವಂಥ ಬಾಳೆಹಣ್ಣಲ್ಲಿರೋ ಬ್ಯಾಕ್ಟೀರಿಯಾ ಬೇಕು. ಚೆನ್ನಾಗಿರೋದನ್ನು ನಾವು ತಿನ್ನೋಣ, ಆ ಬ್ಯಾಕ್ಟೀರಿಯಾ ಇಲ್ಲೂ ಹೋಗಿ ಜೀರ್ಣ ಮಾಡಲಿ. ನಮ್ಮ ಪಂಚಗವಿಗೆ ಬೇಕಾಗಿರೋದು ಕೊಳ್ತಿರೋದಾದರೆ ಸಾಕು. ಮತ್ತು ಎಳ್ಳು, ಒಂದು ಹದಿನೈದು ಲೀಟ್ರ್ ನೀರು. ಸೊ ಮೊದಲಿಗೆ ಏನು ಮಾಡೋಣ, ಇಲ್ಲಿ ತುಪ್ಪ ಬಳಸ್ತಾ ಇರೋದ್ರಿಂದ ಪಂಚಗವ್ಯಕ್ಕೆ ನಾವೆಲ್ಲ ಹಾಕ್ಬಿಟ್ರೆ ಅದೇನು ಮಾಡುತ್ತೆ, ತುಪ್ಪ ಜಿಡ್ಡು ಮೇಲ್ಗಡೆ ತೇಲುತ್ತೆ, ಅದು ಅಷ್ಟು ಸರಿಗೆ ಇದಾಗೋದಿಲ್ಲ. ಹಾಗಾಗಿ ಪಂಚಗವ್ಯ ಚೆನ್ನಾಗಾಗಬೇಕು ಅಂದರೆ ಸ್ವಲ್ಪ ಸಗಣಿ ತೆಗೆದುಕೊಂಡು ಆ ಸಗಣಿಗೆ ಇವ್ರು ತಂದಿರೋಂಥ ತುಪ್ಪ ಹಾಕಪ್ಪ. ನೋಡಿ, ನಾನು ಭಾಳ ಶ್ರೀಮಂತ, ರಾಜಮನೆತನ ನನ್ನದು, ತುಪ್ಪದಲ್ಲಿ ಕೈ ತೊಳಿತಾ ಇದ್ದೀನಿ.
ಒಂದು
ಹ್ಞೂ ಎಲ್ಲಪ್ಪ, ಇನ್ನು ಸ್ವಲ್ಪ ಸಗಣಿ ಹಾಕು ಕಂದ. ನಾಳೆಯಿಂದ ಬೇರೆಯವ್ರು ಮಾಡ್ತಾರೆ ಈ ಕೆಲಸ.
ಒಂದು, ಎರಡು.
ನಾಳೆ ಡೆಮಾನ್ಸ್ಟ್ರೇಷನ್ ಮಾಡ್ಬೇಕಾರೆ.
ಇಲ್ಲ, ಅಲ್ಲಿ ನೀವೇ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾ ಅದು ಬೇರೆ ಹೇಳ್ತೇನೆ ನಿಮಗೆ ಆಮೇಲೆ.
ಯಾಕೆ?
ಅಲ್ಲಿ ನೀವೇ ಮಾಡಿ ತೋರಿಸ್ಬೇಕು.
ಓ ನಾಳೆನೂ ಕೈನಲ್ಲಿ ತುಪ್ಪದಲ್ಲಿ ಕೈ ತೊಳೆಯೋದು.
ನಾಳೆ ಅಲ್ಲಿ ರಾಮ್ ರಾಮನಗರ.
ಹೌದೌದು, ನೀವು ರಾಜಯೋಗ ಅಂದ್ರಲ್ಲ,
ಬರೀ ಒಂದೇ ಒಂದೇ ದಿವಸಕ್ಕನಾ?
ಶಾಶ್ವತ ಅದು.
ಬೇಡ, ಯಾವಾಗಲೂ ಇರ್ತದೆ.
ಹೇಳಿ ಹೇಳಿ.
ಏನು ಮಾತೇ ನಿಂತೋಯ್ತು.
ಅಲ್ಲ.
ಏನಾಗುತ್ತೆ ಅಂದರೆ ಅಲ್ಲಿ ನಾವು ಹೇಳಿರೋದೇ ಸಾಯಿಲ್ ವಾಸು ಅವ್ರು ಬರ್ತಾರೆ ಅಂತೇಳಿ.
ಆ ಬಡ್ಡಿ ಮಗನೇ ಮುಟ್ಲಿ ಅಂತ ನಿಮ್ಮ ಅನುಮಾನ. ಹಾಂ, ಆಯ್ತು.
ಅವ್ರು ಮುಟ್ಟಿದಾಗೆ ಅದಕ್ಕೆ ಅದು ಕಡಿಮೆ ಆಗೋದು. ಡಾಕ್ಟ್ರ್ ಹತ್ರ ಹೋಗದೆ
ಹ್ಞೂ
ಸಾಯಿಲಿಗೂ ಗೊತ್ತಾಗಬೇಕು ವಾಸನೆ ಅಂತ ಮುಟ್ಟಿದ್ದಂತ.
ಒಂದು ಸ್ಕೂಲಲ್ಲೇ ಈ ಪಂಚಗವ್ಯ ಮಾಡಿಸ್ಬೇಕು ಅಂತೇಳಿ ಹೋದ್ರು. ಹಳ್ಳಿನಲ್ಲಿ ರಾತ್ರಿ ಹೊತ್ತು ಜನ ಸೇರ್ತಾರೆ, ರಾತ್ರಿ ಬನ್ನಿ ಅಂದರು. ಸರಿ, ರಾತ್ರಿ ಎಲ್ಲ ಹೋದ್ರು. ನಾವು ಹೋಗಿ ಇನ್ನೇನು ಕಾರ್ಯಕ್ರಮ ಶುರು ಮಾಡಬೇಕು, ಒಂದು ಐವತ್ತರವತ್ತು ಜನ ಇದ್ದಾರೆ ರೈತರೆಲ್ಲ. ಊರಿನ ದೇವಸ್ಥಾನದ ಹತ್ರ ಪಕ್ಕದಲ್ಲಿ ಶಾಲೆಯಲ್ಲಿ. ಇನ್ನೇನು ಶುರು ಮಾಡೋಷ್ಟ್ರೊಳಗೆ ಮಳೆ ಬಂದ್ಬಿಡ್ತು. ಎಲ್ಲ ಇವತ್ತು ಬೇಡ, ನಾಳೆ ಬೆಳಿಗ್ಗೆ ಮಾಡೋಣ ಏಳು ಗಂಟೆಗೆ. ಸರಿ, ಇನ್ನೇನು ಮಾಡೋದು, ಆಗಲೇ ಎಂಟೂವರೆ ಒಂಬತ್ತಾಗಿತ್ತು. ಸರಿ, ರಾತ್ರಿ ಅಲ್ಲೇ ಉಳ್ಕೊಂಡು ಅಂತ ಈ ಬಾಳೆಹಣ್ಣು, ಬೆಲ್ಲ, ಹಾಲು, ಮೊಸರು ಎಲ್ಲ ಅಲ್ಲಿ ಸ್ಕೂಲ್ ಇತ್ತಲ್ಲ, ಆ ಸ್ಕೂಲಲ್ಲಿ ಒಂದು ರೂಮಲ್ಲಿ ಇಟ್ಟಿದ್ರು. ಮಾರನೇ ದಿವಸ ಎಲ್ಲ ಬಂದು ನಾವು ರೆಡಿಯಾಗಿ ವೀರಾವೇಶದಿಂದ ತೋರಿಸ್ಬಿಡೋಣ ಇವತ್ತು ಅಂತ ಹೋಗ್ತೀವಿ. ನೋಡ್ತೀನಿ, ಒಂದು ಬಾಳೆಹಣ್ಣು ಇಲ್ಲ, ಬೆಲ್ಲನೂ ಇಲ್ಲ, ಎಲ್ಲ ಮಕ್ಕಳು ತಿಂದ್ಬಿಟ್ರು. ನಾನು ಅದೇ ಯಾರಿಗೆ ಸಲ್ಲಬೇಕಾಗಿತ್ತು ಅವಳಿಗೆ ಸಲ್ತದು ಅಂತ. ಸೊ ಈ ತುಪ್ಪ ಮತ್ತು ಸಗಣಿನ ನಾವು ಚೆನ್ನಾಗಿ ಹೀಗೆ ಕಲಕದಾಗ ಏನಾಗುತ್ತೆ, ನಮಗೆ ಮೇಲ್ಗಡೆ ಜಿಡ್ಡು ಕಾಣೋದಿಲ್ಲ.
ಕೆಟ್ಟೋಗಿರೋ ತುಪ್ಪ ಆದರೆ ಇನ್ನೂ ಒಳ್ಳೆಯದು. ಹಾಳಾಗಿರೋ ತುಪ್ಪ ಎಲ್ಲ ಇರುತ್ತೆ.
ಹಾಂ
ಅದೇ ಲೋ ಕಾಸ್ಟ್ ಇರುತ್ತೆ, ಕಮ್ಮಿ ದುಡ್ಡಿಂದು ಆ ಥರದ್ದು.
ಹಾಂ ಹಾಂ ಇಲ್ಲ, ಮೂರು ದಿವಸ ಅದು ವಾಸಿ ತೆವಡಸ್ತೆ.
ಮೂಲತಃ ತುಪ್ಪ, ನಾವು ತುಪ್ಪ ತಿನ್ನೋದು ಯಾಕೆ ಸರ್ ರಾಮಚಂದ್ರ? ನಾವು ತುಪ್ಪ ಯಾಕೆ ತಿಂತೀವಿ ಹೇಳಿ?
ಎನರ್ಜಿ ಬರೋಕ್ಕೆ.
ಊಟದಲ್ಲಿ ತುಪ್ಪ ಬಳಸ್ತೀವಿ ಯಾಕೆ?
ಮೇಧ ಮೇಧೋಕಾರಕ.
ಎನರ್ಜಿ
ಹಾಂ ಹೇಳಮ್ಮ.
ಹ್ಞೂ
ಎನರ್ಜಿ ಬರೋಕ್ಕೆ. ಫ್ಯಾಟ್, ಗುಡ್ ಫ್ಯಾಟ್.
ಒಂದು ಎನರ್ಜಿ, ಫೈನ್. ಆಮೇಲೆ ಫ್ಯಾಟ್ ಎರಡನೇದು, ಹಾಂ ಬುದ್ಧಿ ಮೂರು.
ಬುದ್ಧಿ ಬುದ್ಧಿ
ಮೂಲತಃ ಯಾಕೆ ತುಪ್ಪ ಬಳಸ್ತೀವಿ?
ಲುಬ್ರಿಕಂಟಾಗಿ ಆ್ಯಕ್ಟ್ ಆಗುತ್ತೆ.
ಲುಬ್ರಿಕೆಂಟ್ ಆಗಲಿ, ಜೀರ್ಣ ಆಗಲಿ.
ಜೀರ್ಣ
ಹಾಂ,
ಸೊ ನಾವು ಹಾಕಿರುವಂಥ ಈ ವಸ್ತುಗಳೆಲ್ಲ ಡಿಕಂಪೋಸ್ ಆಗಬೇಕು ಚೆನ್ನಾಗಿ ಅಂತಂದರೆ, ಅದಕ್ಕೆ ಗುಣಮಟ್ಟ ಚೆನ್ನಾಗಿ ಬರಬೇಕು ಅಂದರೆ, ಬರೀ ಅನ್ನ ಸಾರು ತಿನ್ನೋದಕ್ಕೂ ಅನ್ನ ಸಾರು ಜೊತೆ ತುಪ್ಪ ತಿನ್ನೋದಕ್ಕೂ ವ್ಯತ್ಯಾಸ ಇದೆ ಗುಣಮಟ್ಟ.
ಜೀರ್ಣ.
ಸೊ ನಮ್ಮ ಪಂಚಗವ್ಯದ ಗುಣಮಟ್ಟ ಹೆಚ್ಚಲಿ, ಮತ್ತು ಆ ತುಪ್ಪದಲ್ಲೂ ಕೂಡ ಬ್ಯಾಕ್ಟೀರಿಯಾಗಳು ಕೆಲಸ ಮಾಡೋದ್ರಿಂದ. ಸೊ ಸಗಣಿನ ಮತ್ತು ತುಪ್ಪನ ಮೊದಲು ಚೆನ್ನಾಗಿ ಬೆರೆಸ್ಕೊಂಬಿಡಿ. ಈಗ ನನಗೆ ಸಗಣಿನಲ್ಲಿ ತುಪ್ಪ ಬೆರೆಸಿದ್ರೂ ನನಗೆ ತುಪ್ಪ ಕಾಣಿಸ್ತಾ ಇಲ್ಲ. ಈಗ ಇದಕ್ಕೆ ಆ ಬೆಲ್ಲನ ಹಾಕಪ್ಪ.
ಈಗ ಬೇಡ, ಬಾಳೆಹಣ್ಣು ಮೊಸರು ಹಾಲು.
ಸ್ವಲ್ಪ ಬೆಲ್ಲ
बारीक घातलेलं का? मोठे घालणार बारीक घातले.
ಹಾಕಿ ಹಾಕಿ ಹಂಗೆ ಹಾಕಿ. ಇದು ಹೊಡಿಬೋದಾ? ಇದು ಪುಡಿ ಮಾಡ್ಬೋದಾ?
ಇಲ್ಲ, ನೀರೆಲ್ಲ ಕಲ್ಸಿ.
ನೀರ್ ಬೇಡ, ನೀರ್ ಬೇಡ ಸರ್. ಒಂದು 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 ನಿಮಿಷ. ಕಲ್ಲಿದೆ ಅಲ್ವಾ, ಅಲ್ಲೊಂದು ಕಲ್ಲಲ್ಲಿ ಹಾಕಿ ನಾಲ್ಕು ಏಟ್ ಕುಟ್ಟಿ ಬೀಳ್ತದೆ. ಆಮೇಲೆ ಮಿಕ್ಕಿದ ಹಾಕ್ಸೋಣ ಬನ್ನಿ. ಸದ್ಯಕ್ಕೆ ಅದು ಬೆಲ್ಲ ಅದು ಪುಡಿ ಮಾಡ್ತಾ
ಕಡೆಗೆ ಅವ್ರು ಮಾಡ್ತಾರೆ, ಉಳ್ದು ನಮ್ಮ ನಿತಿನ್ ಮಾಡಿಸ್ತಾರೆ. ಅದನ್ನು ಎಲ್ಲ ಮಾಡಿಸ್ಬಿಡಿ, ಟೋಟಲ್ ಒಂದು ಮಾಡಿ.
ಇಲ್ಲ, ಇದು ಒಂದು ಮಾಡಿ ಮಿಕ್ಕಿದೆಲ್ಲ ಡ್ರಮ್ಗೆ ಹಾಕ್ತೀವಲ್ಲ, ಆವಾಗ ಬೆಲ್ಲನ ಹಾಕಿದ್ರೆ ಅದು ಹತ್ತು ದಿವಸ ಅದಾಗ ಕರ್ಗೋಗ್ಬಿಡುತ್ತೆ. ಟೆನ್ ಡೇಸ್ ಸಾಕಲ್ವ ಸರ್? ಎರಡು ದಿವಸ ಎಲ್ಲ ಕರ್ಗೋಗುತ್ತಲ್ವಾ?
ಇದು ಒಂದೇ ಸಾಕು.
ನೋಡಿ, ಕಲ್ ತಗೊಂಬ ಅಂದ್ರೆ ಎಷ್ಟು ಜನ ನನ್ನ ತಲೆ ಹೊಡೆಯೋದಕ್ಕೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ.
दिवसाला एकदा फिरवायचं.
तेवढे दिवस पण ते ठेवा.
उडवत उलट फिरवायचं.
ಓಕೆ? ಆ, ಸಾಕ್ ಬಿಡಪ್ಪ, ಸಾಕ್ ಬಿಡಪ್ಪ. ಎಲ್ಲಪ್ಪ ಹಾಕಪ್ಪ, ಬೆಲ್ಲ ಎಲ್ಲ ಹಾಕಪ್ಪ.
ಜಂತು ಮಾಡ್ತೇವೆ.
ಸೊ ಸ್ವಲ್ಪ ಗಮನ ಕೊಡಿ ದಯಮಾಡಿ. ಫೋಟೋ ತಗೊಳ್ಳೋರು ಇದನ್ನ ತಗೊಳ್ಳಿ, ಬಹಳ ಇಂಪಾರ್ಟೆಂಟು. ಮೊದಲಿಗೆ ಸಗಣಿ. ನಿತಿನ್, ಈ ಸೈಡಿಗೆ ಬಂದ್ಬಿಟ್ಟು ಮೊದಲಿಗೆ ಈ ಕಡೆ ಪಾಪ ಸುಭಾಷ್. ಮೊದಲಿಗೆ ಸಗಣಿ, ಸಗಣಿಗೆ ಸ್- ತುಪ್ಪ, ತುಪ್ಪ ಆದ್ಮೇಲೆ ಬೆಲ್ಲ.
ಕೇಳಿ.
सगळे काढून कापून कापून टाकतो.
ಅದು ಪುಡಿ ಆಗಿದೆ ನೋಡಿ ಅದ್ರಲ್ಲಿ.
ಬೇಡ, ಅದನ್ನೇ ಪುಡಿ ಮಾಡ್ಬಿಡಿ ಜಬ್ರಿ ಹಂಗ.
ಕೆಲವು ಕಡೆ ಜೋನಿ ಬೆಲ್ಲ ಸಿಗುತ್ತೆ, ಕೆಲವು ಕಡೆ ಕಪ್ಪು ಬೆಲ್ಲ ಸಿಗುತ್ತೆ. ಯಾವುದೇ ಆಗಲಿ ಒಳ್ಳೇದು. ಟ್ರೀಟ್ ಆಗಿರುವಂಥದ್ದು ಬೇಡ. ಆ?
ಜೋನಿ ಬೆಲ್ಲ, ಜೋನಿ ಜೋನಿ ಬೆಲ್ಲ.
ಜೋನಿ ಮೇಲೆ ನೀವು ಇಟ್ಟಿದ್ದೀರ.
ಬಟ್ ಜೋನಿ ಬೆಲ್ಲಕ್ಕೂ ಕಡೆಯದಾಗಿರೋದು ವೇಸ್ಟ್ ಆಗಿರೋದು ಇರ್ತಲ್ಲ, ಅಂಥದ್ದಾರು ಬಳಸಿ. ಓಕೆ, ಬೆಲ್ಲ ಸಿಕ್ಕಿಲ್ಲಪ್ಪ, ಏಯ್ ನಾನು ಬೆಲ್ಲ ಸಿಕ್ಕಿಲ್ಲ ಅಂತ ಅನ್ಬೇಡಿ. ಪಪ್ಪಾಯಿ ಬರುತ್ತೆ, ಕೊಳ್ತೋಗಿರುತ್ತೆ, ಹೌದಲ್ಲ? ಪಪ್ಪಾಯಿ ಅದನ್ನೇ ತಂದು ಬಳಸಿ. ಅಂಶ ಏನು, ಸಿಹಿ ಅಂಶ ಇರುವಂಥದ್ದು ಯಾವ್ದಾದ್ರು ಒಂದು ವಸ್ತು ಬೇಕು. ಅದರಲ್ಲಿ ಕಬ್ಬಿಣದ ಅಂಶ ಇರಬೇಕು. ಬೆಲ್ಲದಲ್ಲೂ ಇದೆ, ಪಪ್ಪಾಯಿನಲ್ಲೂ ಇದೆ.
ಅಲ್ಲ, ಯಾವುದೇ ತರದ ಹಣ್ಣಾದ್ರೂ ಅಡ್ಡಿಲ್ಲ.
ಹಣ್ಣಾದ್ರೂ ಸಿಹಿ ಆಗಿರುವಂಥ ಹಣ್ಣು ಯಾವುದೇ ಥರ ಆದರೂ ಅಡ್ಡಿ ಇಲ್ಲ. ಕೊಳ್ತೋಗಿರೋದು ಅದನ್ನು ಚೆನ್ನಾಗಿರೋದು ನೀವು ತಿನ್ನಿ, ಮಕ್ಕಳು ಕೊಡಿ. ಓಕೆ, ಸೊ ಸಗಣಿ, ತುಪ್ಪ, ಬೆಲ್ಲ. ಇಲ್ಲಪ್ಪ, ಬಾಳೆಹಣ್ಣು ತಗೋಬಪ್ಪ, ಒಂದು ಎರಡು ಬಾಳೆಹಣ್ಣು. ಆ ಸಿಪ್ಪೆ ತೆಗೆದ್ಬಿಡು.
ಸಿಪ್ಪೆ ಯಾಕೆ ತೆಗೆದಿ? ಸಿಪ್ಪೆ ಸಮೇತ ಒಂದು ಸಿಪ್ಪೆ ಒಂದು ಅದು ಹಾಕು, ಅದು ಹಾಕು. ಸಿಪ್ಪೆನ ಜೊತೆಗೆ ಹಾಕಿ ಹಿಂಗೆ ಅನ್ಬೋದು. ಬಟ್ ಇದು ಕೊಳೆಯೋದು ಲೇಟು.
ಮಿಕ್ಸ್
ಬಟ್ ನೀವು ಪಂಚಗವ್ಯನ ತಯಾರಾದಾಗ ಬಳಸ್ಬೇಕಾದ್ರೆ ಸೋಸ್ಬೇಕಾಗುತ್ತೆ. ಅದನ್ನು ಸೋಸೋ ಟೈಮ್ನಲ್ಲಿ ನನಗೊಂದು ಕೆಟ್ಟ ಮಾತು ಬೈತೀರಿ ಬೈತೀರಿ, ಇಂಥವೆಲ್ಲ ಅರ್ಧದಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಅದಕ್ಕೇನೆ ನಾನೇನು ಮಾಡ್ತೀನಿ,
ನಾವು ಇಲ್ಲಿ ಬೈದ್ರು ನಿಮ್ ಬೆಂಗಳೂರಿಗೆ ಕೇಳ್ತದ.
ಸಾರ್, ನಿದ್ದೆಯಿಂದ ಬೆಚ್ಚರಿತೀನಿ ಸರ್ ನಾನು. ಸೊ ಬಾಳೆಹಣ್ಣನ್ನು ತೆಗೆದುಕೊಂಡು ಕಿವುಚ್ಬಿಟ್ಟು ಹೀಗೆ ಹಾಕಿ.
ಅವತ್ತು ಒಂಥರ ಮಸ್ತಾಗಿತ್ತು ಸರ್. ಸುಭಾಷ್ ಅಣ್ಣ
ಸೊ ಸಗಣಿ ಆಯಿತು, ತುಪ್ಪ ಆಯಿತು, ಬೆಲ್ಲ ಆಯಿತು, ಬಾಳೆಹಣ್ಣಾಯಿತು, ಎಳ್ನೀರು ಬಂತಾ?
ಸುಭಾಷ್ ಅಣ್ಣ ಬರ್ತಾರಲ್ಲ ಅಂತ ಓಪನ್ ಮಾಡ್ತೀನಿ
ಎಳ್ನೀರಿಲ್ಲ.
ಇಲ್ಲ, ಇರಲಿ ಇರಲಿ ಇರಲಿ,
ಎಳ್ನೀರು ಇಲ್ಲ ಸರ್.
ಮಸ್ತ್ ಐತೆ.
ಸಾಕ್ಬಿಡಿ. ಬಾಳೆಹಣ್ಣು ಆಮೇಲೆ ಹಾಕೋಣ.
ಅವತ್ತು ಮಾಡಿದ್ಮೇಲೆ ನಾನು ಮರುದಿನ ಒಂದು ಎರಡು ತಿಂಗಳ ಮೇಲೆ ಹೋಗಿದ್ದೆ ಅವತ್ತು ಇಲ್ಲಿಗೆ ನಾನು ಅಹಮದಾಬಾದ್ ಸಿಟಿಗೆ.
ಮತ್ತೆ ಇವ್ರ ಕೈಲಿ ಎಲ್ಲರ ಕೈಲಿ ಹಾಕ್ಸೋಣ ಇವತ್ತು, ಅದಕ್ಕೆಲ್ಲ ಬೇಕೀಗ. ಇದು ಸಿಂಬಾಲಿಕ್ ಆಗಿ ತೋರಿಸ್ತಿರೋದು. ಈಗ ಇದನ್ನ ಡ್ರಮ್ಮಿಗೆ ಹಾಕಿದ್ಮೇಲೆ ಪ್ರತಿಯೊಬ್ಬರು ಹಾಕ್ತಾರೆ, ಆಯ್ತಾ?
ಖರೆ ಎಷ್ಟು ವಾಸನೆ ಬರತ್ತೆ, ನಾವು ಕೆಟ್ಟ ಸ್ಮೆಲ್ಲೇ ಬರೋದು ಆಗಿತ್ತು.
ಈಗ ಹಾಲು ತಗೊಳಪ್ಪ, ಅರ್ಧ ಲೀಟ್ರ್ ಹಾಕಪ್ಪ.
ಚಲೋ ಆಗಿತ್ತು.
ಪ್ಯಾಕೆಟ್ ಹೊಡೆದು ಬಲು ಅಭ್ಯಾಸ ಇದೆ ನಮ್ಮ ನಿತಿನ್ಗೆ. ನೋಡಿ ನಿಮಗೆ ಅದು ಎಲ್ಲಿ ನಾಯಿ ಮರಿ ಇತ್ತಲ್ಲ, ಎಲ್ಲೋ ಇತ್ತದ.
ನೀವು ವಾಸನೆ ತೋರಿಸಿದಂದ್ರೆ ಓಡೋದು, ನೀವು ವಾಸನೆ ತೋರಿಸಿದ್ರಂತ ಓಡೋದು.
ಹಾಲು ಆಯ್ತು, ಆಯ್ತು, ಬೆಲ್ಲ ಆಯ್ತು.
ಈಗ ನೋಡಿ, ಓಡೋಗಿರೋ ನಾಯಿ ಇದನ್ನ ದ್ರವ ಕೊಟ್ಟಾಗ ಹೆಂಗೆ ಕುಡಿಯೋದಕ್ಕೆ ಬರ್ತದೆ. ಇನ್ನೊಂದು ಇನ್ನೊಂದು ಇನ್ನೊಂದು. ಓಕೆ, ಸಗಣಿ, ತುಪ್ಪ, ಬೆಲ್ಲ, ಬಾಳೆಹಣ್ಣು, ಹಾಲು ತಗೊಳಪ್ಪ. ಒಂದು ಪ್ಯಾಕೆಟ್ ಮೊಸರು ತಗೊಳಪ್ಪ.
ರಾಜ ಅವ್ನು ಕಂದಲ್ಲ ಈಗ ರಾಜ.
ಇದು
ಟೇಸ್ಟ್ ಮಾಡೋ ಜನ ಇದಾರೆ ಇಲ್ಲಿ.
ಸರ್,
ಟೇಸ್ಟ್ ಮಾಡ್ತಾ ಪೂರ್ಣಿಮಾ ಟೇಸ್ಟ್ ಮಾಡ್ತಾರಂತದ್ದು.
ಬುದ್ಧಿ, ಈ ಸಗಣಿನೋ ಗಂಜಲ ಹಾಕದೇ ಇದ್ದಿದ್ರೆ ನಿಮ್ಗೆಲ್ರಿಗೂ ಒಂದೊಂದು ಗ್ಲಾಸ್ ಇದು ಕೊಟ್ಟು ಬಿಡ್ತಾ ಇದ್ದೆ.
ಪಂಚಾಮೃತ.
ಹಾಲು, ಮೊಸರು, ತುಪ್ಪ, ಬೆಲ್ಲ, ಬಾಳೆಹಣ್ಣು, ಎಳ್ನೀರು, ಇನ್ನೇನ್ ಬೇಕು ನಮ್ಗೆ ಅಲ್ವಾ?
ನೀವೇ ಅದು ಕೊಟ್ಟು ಡಿಸರ್ನಿಂಗ್.
ಅದಕ್ಕೆ ಫಸ್ಟ್ ಸಗಣಿ ತಗೊಂಡಿದ್ ಸರ್.
ಹಾ?
ಅದೇ ಫಸ್ಟ್ ಎಲ್ಲ ತಿಂದ್ಬಿಡ್ತಾರಂತ ಫಸ್ಟ್ ಸಗಣಿ ತಗೊಂಡಿದ್ದೆ.
ಇಲ್ಲ, ಓಕೆ, ಸ್ವಲ್ಪ ನೀರು ಹಾಕು.
ಇಲ್ಲ.
ಇದು- ಇದು ಗಂಜಲ, ಗಂಜಲ ಒಂದು ಒಂದು ಚೊಂಬು ಗಂಜಲ ಹಾಕು.
ಅರ್ಧಂಬರ್ಧ ಮೂರುಕ್ಲಿದ್ರೆ ತಗೊಳಕ್ ಇಷ್ಟಪಡ್ತೀನಿ.
ಇದು ನಾಟಿ ಹಸುದಾ? ಹಾಕಪ್ಪ.
ಓಕೆ ನೋಡಿ, ಆ ಹಸು ಗಮಲು ಬರ್ತಾ ಇದೆಯಲ್ಲ, ಹಸು ಗಂಜಲ ಅಥವಾ ಯಾವುದೇ ದನದ ಗಂಜಲ, ಹುಲ್ಲು ತಿನ್ನುವಂತ ಪ್ರಾಣಿಗಳ ಗಂಜಲ ಮತ್ತೆ ಮಜ್ಜಿಗೆ ಎಷ್ಟು ಹಳೆಯದೋ ಅಷ್ಟು ಒಳ್ಳೆಯದು. ನೀವು ದನ ಇಟ್ಕೊಂಡಿರೋರು ನಿಮ್ಮ ಕೊಟ್ಟಿಗೆ ಪಕ್ಕದಲ್ಲೇ ಒಂದು ಸಣ್ಣ ಗುಂಡಿ ಮಾಡಿಬಿಟ್ಟು ಆ ಮೂತ್ರ ಗಂಜಿ ಏನಂತೀರಿ, ಗೋಮೂತ್ರ ಉಚ್ಚಿ ಎಲ್ಲ ಅಲ್ಲಿಗೆ ಹೋಗೋ ಥರ ಮಾಡ್ರಿ. ಅದನ್ನ ಬೇರೆ ಬೇರೆ ಹಳ್ಳಿಗಳಲ್ಲಿ ನೋಡ್ತಾ ಇದ್ದೀನಿ, ಒಂದು ಬಕೆಟ್ಗೆ ಇನ್ನೂರು ರೂಪಾಯಿ, ಇಪ್ಪತ್ತು ಲೀಟ್ರ್ ಹತ್ತು ಲೀಟ್ರದ್ದು ಬಕೆಟ್ ಅದು ಒಂದೊಂದು ಬಾಟ್ಲಲ್ಲಿ ಐವತ್ತು ನೂರು ಇನ್ನೂರಕ್ಕೆ ಮಾರ್ತಾ ಇದ್ದಾರೆ. ಅವ್ರಿಗೆ ಅದರ ಮೌಲ್ಯ ಗೊತ್ತು, ಹೌದಲ್ವಾ? ಹಾಗಾಗಿ ಎಲ್ಲ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಆಮೇಲಿಂದ ಎಲ್ಲರೂ ಪ್ರತಿ ಸತಿ ಕೊಂಡ್ಕೊಂಡು ಹೋಗೋದು ಕಷ್ಟ ಅಂದ್ಬಿಟ್ಟು ಈಗ ಒಂದೋ ಎರಡೋ ಹಸುಗಳನ್ನ ಎತ್ತುಗಳನ್ನ ಸಾಕೋ ಥರ ಇದ್ದಾರೆ. ಎಮ್ಮೆ ಆದ್ರೂ ಪರವಾಗಿಲ್ಲ.
ಸಗಣಿಲಿ ಮಿಕ್ಸ್ ಆಗಿದ್ರೆ ಸಗಣಿಲಿ ಮಿಕ್ಸ್ ಆಗಿದ್ರೆ
ಏನ್ ಸರ್? ಏನು ತೊಂದರೆ ಇಲ್ಲ, ಇನ್ನೂ ಒಳ್ಳೇದಲ್ಲ.
ಸಗಣಿ ಮಿಕ್ಸ್ ಮಾಡೋದ್ರಲ್ಲಿ ಎಲ್ಲ ಮೂತ್ರ ಹೋಗಿರ್ತದೆ.
ಅಲ್ಲ ಪರವಾಗಿಲ್ಲ, ನಾನು ಹೇಳೋದು ನಿಮ್ಮ ಕೊಟ್ಟಿಗೆ ಹೆಂಗಿರ್ಬೇಕು ಅಂದ್ರೆ ವಾಟ ಇರ್ಬೇಕು. ದನಗಳನ್ನ ಕಟ್ಟಿದಾಗ ಅದು ಮೂತ್ರ ಹಾಕಿದ್ರು ಹರ್ಕೊಂಡು ಅಲ್ಲೊಂದು ಕಡೆ ಹೋಗಿ ಗುಂಡಿನಲ್ಲಿ ಬೀಳೋ ತರ ಆಗ್ಬೇಕು. ಸಾಕ್ ಬಿಡಮ್ಮ, ಆಮೇಲೆ ಹೇಳ್ತೀನಿ. ಸೊ ನೋಡಿ, ಇದೇ ಪಂಚಗವ್ಯ, ಎಳ್ನೀರೊಂದಿಲ್ಲ, ಅದು ಹಾಕ್ತಾರೆ ಆಮೇಲೆ. ಸೊ ಇದರಲ್ಲಿ ಏನಿದೆ? ಸಗಣಿ ಇದೆ. ಒಂದು ನಿಮಿಷ, ಇದರಲ್ಲಿ ಸಗಣಿ ಇದೆ. ಸಗಣಿನಲ್ಲಿ ನಮ್ಗೆ ಗೊತ್ತಿದ್ದಂಗೆ ಎಲ್ಲ ರೀತಿಯ ಸಾರಾಂಶ. ಗಂಜಲ ಇದೆ. ಗಂಜಲದಲ್ಲಿ ರೋಗ ನಿರೋಧಕ ಶಕ್ತಿ. ನಾನು ಚಿಕ್ಕವನಾಗಿದ್ದಾಗ ನಮ್ಮ ಅಜ್ಜಿ, ನನ್ನ ತಂದೆಯ ತಾಯಿ ಹೋಗ್ತಾ ಇರ್ಬೇಕಾದ್ರೆ ಯಾವ್ದಾದ್ರು ಒಂದು ಹಸು ಬಾಲ ಎತ್ತಿ ಮೂತ್ರ ಮಾಡ್ತಾ ಇದೆ ಅಂದ್ರೆ ಬೊಗಸೆನಲ್ಲಿ ಮೂತ್ರನ ಹಿಡ್ಕೊಂಡು ಬಾಯಿಗೆ ಸುರುವಳು, ಬಾಯಿ ತೆಗಿ ಅಂತ ಕಪಾಳು ಕುಡಿಯೋಳು. ನಾನು ಬೈಕತ್ತಾ ಇದ್ದೆ. ನಮ್ಮ ಕಡೆ ಟೊಮೆಟೊ ತಿನ್ನೋಂಗಿರ್ಲಿಲ್ಲ ನಾವು ಬೆಳೆದ ವಾತಾವರಣದಲ್ಲಿ. ಟೊಮೆಟೊ ತಿಂದ್ರೆ ಹುಚ್ಚಿಡಿಯುತ್ತೆ ಅಂತ ಯಾರೋ ಹೇಳ್ಬಿಟ್ಟಿದ್ದಾರೆ ನಮ್ಮ ಅಜ್ಜಿಗೆ. ಅವಳು ನೋಡಿರೋದು ಚಿಕ್ಕ ಚಿಕ್ಕ ಟೊಮೆಟೊ, ನಾವು ಬೆಳೀತಾ ಬಂದಾಗ ದಪ್ಪ ದಪ್ಪ ಟೊಮೆಟೊ ಹೈಬ್ರಿಡ್, ಅದನ್ನು ತಿಂದರೆ ಹುಚ್ಚಿಡಿಯುತ್ತೆ ಅಂತಂದು. ಆ ಟೊಮೆಟೊ ಬಣ್ಣ ನೋಡಿ ನಾನು ಆಸೆ ಪಟ್ಟು ಒಂದು ದಿವಸ ಟೊಮೆಟೊ ತಿನ್ಬಿಟ್ಟೆ. ಅವಳು ಮುಂದೆನೇ ಸಿಕ್ಕಾಕೊಂಡ್ಬಿಟ್ಟೆ. ಅವಳು ನನಗೆ ಟೊಮೆಟೊ ತಿಂದಿದ್ದೀನಿ ಹುಚ್ಚಿಡಿದು ಬಿಡುತ್ತೆ, ನನಗೆ ತಪ್ಪಿಸ್ಬೇಕು ಅಂಥೇಳಿ ನನ್ನ ಬಾಯಿ ತೆಗೆದು ಬೆರಳು ಹಾಕಿ ಪೂರ್ತಿ ವಾಮಿಟ್ ಮಾಡಿಸ್ಬಿಟ್ಲು. ಅಲ್ಲಿಗೂ ಅವಳಿಗೆ ಡೌಟು, ಇವನಿಗೆ ಬುದ್ಧಿ ಭ್ರಮಣೆ ಆಗಿದೆ ಅಂತ. ಇದೇನು ಗೋಡೆ, ಇದೇನು ಇದೇನು, ನಾನು ಯಾರು ಅಂದ್ಲು. ನಾನು ಕೋಪ ಬಂದು ಮುಂಡೆ ಏನು
ಅಲ್ಲಿಗೆ
ನೋಡಿ ಒದೆ. ನಾವು ನಮ್ಮಪ್ಪ ನನಗೆ ಗೊತ್ತಾಯ್ತು ಇದು ಹುಚ್ಚಲ್ಲ ದುರಹಂಕಾರ ಅಂತ ಹೇಳಿ. ಆಮೇಲೆ ಅಂತ ಅವಳು ಏನು ಕಕ್ಸಿದ್ಲು ಅದಕ್ಕೆ ಡಬಲ್ ನಾನು ಕಕ್ಕಬೇಕಾಯ್ತು ನಮ್ಮಪ್ಪ ಒದ್ದಾದ್ಮೇಲೆ. ಇದು ಕತೆ ಇದೆಲ್ಲ. ಇದೆಲ್ಲ ರೆಕಾರ್ಡ್ ಮಾಡಿದ್ದೀರಾ?
ಇಲ್ಲ.
ಹಾ ಹಾ, ಪುಣ್ಯಾತ್ಮನಪ್ಪ.
ಓಕೆ, ಸೊ ಸಗಣಿ ಇದೆ, ಗಂಜಲ ಇದೆ. ಗಂಜಲದಲ್ಲಿ ಸಕಲ ಪೋಷಕಾಂಶಗಳಿದ್ದಾವೆ, ರೋಗ ನಿರೋಧಕ ಶಕ್ತಿ ನಮಗೆಲ್ಲ ಗೊತ್ತಿದೆ. ಅಂದರೆ ಯಾವುದು ಈ ಫಾರ್ಮ್ ಫೀಡ್ ಅಲ್ಲ, ನ್ಯಾಚುರಲ್ ಆಗಿ ಬೆಳೆದಿರೋದು ಹುಲ್ಲು. ಮೂರನೇದಾಗಿ ತುಪ್ಪ ಇದೆ. ತುಪ್ಪದಲ್ಲಿ ಒಂದು ಜೀರ್ಣಶಕ್ತಿ ಜೊತೆ ಬ್ಯಾಕ್ಟೀರಿಯಾಗಳಿದ್ದಾವೆ, ಅವು ಕೂಡ ರೋಗ ನಿರೋಧಕ ಶಕ್ತಿ ಬರೋದು. ನಾಲ್ಕನೇದಾಗಿ ಬೆಲ್ಲ ಹಾಕಿದ್ದೀವಿ. ಬೆಲ್ಲದಲ್ಲಿ ಕಬ್ಬಿಣದ ಅಂಶ, ಕ್ಯಾಲ್ಸಿಯಂ ಅಂಶ ಇದೆ. ಮತ್ತು ಬೆಲ್ಲ ಹಾಕೋದ್ರಿಂದ ಆ ಸಿಹಿಗೆ ಕೆಲವು ಬೇಗ ಪ್ರಚೋದಕಗಳು ಸೃಷ್ಟಿಯಾಗ್ತವೆ, ಕಿಣ್ಣುಗಳು ಅಂತ ಏನು ಹೇಳ್ತೀವಲ್ಲ, ಎನ್ಸೈಮ್ಸ್ ಅಂತ, ಅವುಗಳು ಸೃಷ್ಟಿಯಾಗ್ತವೆ. ಐದನೇದಾಗಿ ಬಾಳೆಹಣ್ಣು ಹಾಕಿದ್ದೀವಿ, ನಿಮ್ಗೆ ಗೊತ್ತೇ ಇದೆ ಬಾಳೆಹಣ್ಣಿನ ಇದು. ಸೊ ಸಗಣಿ, ಗಂಜಲ, ತುಪ್ಪ, ಬೆಲ್ಲ, ಬಾಳೆಹಣ್ಣು, ಎಳ್ನೀರು ಮತ್ತು ಹಾಲು. ಹಾಲು ಕ್ಯಾಲ್ಸಿಯಂ, ಮೊಸರು ಕೂಡ ಅದೇ ಉದ್ದೇಶ. ಓಕೆ, ಇವೆಲ್ಲ ಹಾಕಿ ತಯಾರಾಗಿರುವಂಥದ್ದು ಈ ಒಂದು ಪಂಚಗವ್ಯ. ಇದನ್ನು ನಾವೇನು ಮಾಡ್ತೀವಿ, ಇಂಥ ಒಂದು ಡ್ರಮ್ನಲ್ಲಿ, ಇದೆಲ್ಲ ಸುಮ್ಮನೆ ನಿಮಗೆ ಸಿಂಬಾಲಿಕ್ ಆಗಿ ತೋರಿಸಿರೋದು. ಆ್ಯಕ್ಚುಲಿ ಹತ್ತು ಕೆ ಜಿ ಸಗಣಿ ಬೇಕು, ಹತ್ತು ಲೀಟ್ರ್ ಗಂಜಲ ಬೇಕು, ಆಮೇಲೆ ಒಂದು ಕೆ ಜಿ ತುಪ್ಪ ಬೇಕು, ಮೂರು ಲೀಟ್ರ್ ಹಾಲು, ಮೂರು ಲೀಟ್ರ್ ಮೊಸರು, ಆಮೇಲೆ ಮೂರು ಕೆ ಜಿ ಬೆಲ್ಲ, ಒಂದು ಹತ್ತು ಕೊಳೆತ ಬಾಳೆಹಣ್ಣು, ಒಂದು ನಾಲ್ಕು ಒಳ್ಳೆ ಎಳ್ನೀರು, ಒಂದು ಹದಿನೈದು ಲೀಟ್ರ್ ನೀರು ಹಾಕಿದ್ರೆ ಪಂಚಗವ್ಯ ಮುಗೀತು. ನಾನು ಯಾಕೆ ನಿಮಗೆ ಹತ್ತು ಕೆ ಜಿ ಬೇಕು, ಹತ್ತು ಲೀಟ್ರ್ ಬೇಕು ಅಂತೆಲ್ಲ ಹೇಳ್ತೀನಿ ಅಂದರೆ, ನೀವು ಅದನ್ನು ಬರ್ಕೋತೀರಿ. ಅದು ಸಿಕ್ಕಿಲ್ಲ ಅಂದರೆ ಅಯ್ಯೋ ಬೇಡ ಆಗಲ್ಲ ಬಿಟ್ಬಿಡಪ್ಪ ಅಂತೀರಿ. ನನಗೆ ಬೇಕಾಗಿರೋದು ಏನು ಸಿಗುತ್ತೋ ಅದನ್ನು ಹಾಕ್ರಿ. ಹತ್ತು ಲೀಟ್ರ್ ಸಿಕ್ಕಿಲ್ವಾ ಬಿಟ್ಬಿಡಿ, ಎಳ್ನೀರು ಇವತ್ತಾಗಲಿಲ್ವಾ ಬಿಟ್ಬಿಡಿ, ಇನ್ನೊಂದು ಸತಿ ಸಿಕ್ಕಿದಾಗ ಹಾಕ್ರಿ. ಒಟ್ಟಿನಲ್ಲಿ ಇದು ಒಂದು ಅಂಶ ಕಡಿಮೆ ಆಗಲಿ ಇನ್ನೊಂದು ಅಂಶ ಕಡಿಮೆ ಆದ್ರೂ ಇಂಥದ್ದೆಲ್ಲ ಸಾಧ್ಯ ಆದಷ್ಟು ಒಟ್ಟೊಟ್ಟಿಗೆ ಸೇರಿ ಮಾಡಿದಾಗ ಏನಾಗುತ್ತೆ, ನಿಮಗೆ ಭಾಳ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಒಂದು ಸತಿ ಪಂಚಗವ್ಯ ನೀವು ಮಾಡ್ತು ಅಂದರೆ ಹತ್ತತ್ರ ಇಪ್ಪತ್ತೈದು ಲೀಟ್ರ್ ಬರ್ತದೆ. ಹೇಗೆ ಇಪ್ಪತ್ತೈದು ಲೀಟ್ರು? ಸಗಣಿ ಬಿಟ್ಬಿಡಿ, ಬೆಲ್ಲ ಬಾಳೆಹಣ್ಣು ಬಿಟ್ಬಿಡಿ, ಇನ್ನು ದ್ರವ ರೂಪದಲ್ಲಿರೋದು ಗಂಜಲ ಹತ್ತು ಲೀಟ್ರ್ ಹಾಕ್ತೀರಿ, ಹಾಲು ಮೂರು ಲೀಟ್ರ್ ಹಾಕ್ತೀರಿ, ಮೊಸರು ಮೂರು ಲೀಟ್ರ್ ಹಾಕ್ತೀರಿ, ಹದಿನಾರು ಆಯಿತು. ಅದ್ರ ಮೇಲ್ಗಡೆ ಒಂದು ಹದಿನೈದು ಲೀಟ್ರ್ ನೀರು ಹಾಕ್ತೀರಿ. ಇದಕ್ಕೆ ಎಳ್ನೀರು ಲೆಕ್ಕಕ್ಕೆ ತೊಗೊಂಬೇಡಿ, ಅದು ನೂರು ಎಮ್ ಎಲ್ ಇನ್ನೂರು ಎಮ್ ಎಲ್ ಬರೋದಿಲ್ಲ, ಹೌದಲ್ಲ? ಸೊ ಹತ್ತತ್ರ ನಿಮಗೆ ಒಂದು ಡ್ರಮ್ನಲ್ಲಿ ಇಪ್ಪತ್ತೈದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಲೀಟ್ರ್ ನೀರು ಇದು ದ್ರ ಪಂಚಗವ್ಯ ತಯಾರಾಗುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು. ಒಂದು ಎಕರೆ ಜಮೀನಿಗೆ ಮೂರು ಲೀಟ್ರ್ ಸಾಕು. ಮೂರು ಲೀಟ್ರ್ ನೀರು ಹಾಕ್ಬಿಟ್ರೆ ಸುಟ್ಟೋಗುತ್ತೆ ಗಿಡಗಳು. ನನಗೆ ಅಟ್ಟಿಸ್ಕೊಂಡ್ಬರ್ತೀರಿ.
ಒಂದು ಎಕರೆಗೆ.
ಇದು ಬಳಸೋದು ಹೇಗೆ ಅಂದ್ರಾಗ, ಒಂದು ಭಾಗ ಪಂಚಗವ್ಯ ತೆಗೆದುಕೊಂಡ್ರೆ ಅದಕ್ಕೆ ಮೂವತ್ತು ಭಾಗ ನೀರು ಹಾಕಬೇಕು. ಅಂದರೆ ಮೂರು ಲೀಟ್ರ್ ಪಂಚಗವ್ಯ ತಗೊಂಡ್ರೆ ನೂರು ಲೀಟ್ರ್ ನೀರು ಹಾಕಬೇಕು.
ಎರಡು ನೂರು ಲೀಟ್ರಿಗೆ ಒಂದು ಐದು ಲೀಟ್ರ್ ಸಾಕು. ಎರಡು ಲೀಟ್ರ್ ಐದು ಲೀಟ್ರ್.
ಹಾಂ
ಎರಡು ನೂರು ಲೀಟರ್ ಬ್ಯಾರೆಲಿಗೆ ಒಂದು ಎರಡು ಐದು ಲೀಟ್ರ್ ಸಾಕು.
ಹಾಂ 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 ಐದು ಲೀಟ್ರ್ ಆರು ಲೀಟ್ರ್ ಅದು ಸಾಕು.
ಸಾಕು.
ಸ್ಪ್ರೇ ಮಾಡ್ತೀರಿ, ಸ್ಪ್ರೇ ಮಾಡೋದೆಲ್ಲ ಹದಿನೈದು ಲೀಟ್ರದಲ್ಲ, ಹೌದ್ ತಾನೆ? ಬೆನ್ನಿಗೆ ಕಟ್ಕೊಂಡು ಮಾಡೋದು. ಆ ಹದಿನೈದು ಲೀಟ್ರಿಗೆ ಅರ್ಧ ಲೀಟ್ರು ಪಂಚಗವ್ಯ ಹಾಕಿ ಮಿಕ್ಕಿದ್ದನ್ನು ಆಡಿ ತುಂಬಿಸ್ಬಿಡು. ಏನು ನಿತಿನ್, ಹೌದಾ? ಸೊ ನಾನು ಕೇಳೋದು ಇಷ್ಟೇ, ನೀರು ಒಂದು ಲೀಟ್ರ್ ಎರಡು ಲೀಟ್ರ್ ಜಾಸ್ತಿ ಆದರೂ ಪರವಾಗಿಲ್ಲ, ಆದರೆ ಕಡಿಮೆ ಮಾತ್ರ ಮಾಡಬೇಕು.
ಸುಟ್ಟು ಹೋಗುವಂಗೆ ಆಗಬಾರ್ದು.
ಹೌದು, ಒಂದು.
ಕಡಿಮೆ.
ಎರಡನೇದಾಗಿ ಪಂಚಗವ್ಯನ ನೀವು ಮಾಡಬೇಕಾದ್ರೆ, ಬಳಸಬೇಕಾದ್ರೆ ಮೊದಲು ಇದನ್ನೆಲ್ಲ ಮಾಡಿ ಡ್ರಮ್ನಲ್ಲಿ ಹಾಕೋಣ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಒಂದು ನಿಮಿಷ, ಇಲ್ಲದ್ರೆ ಹಿಂಗೆ ಮಾತುಕತೆ ಹಾಕೊಂಡು ಹೊರಟೋಗುತ್ತೆ. ಒಂದು ನಿಮಿಷ.
ಅಡಿಕೆ ಗಿಡಕ್ಕೆ ಹಾಕೋದಂದ್ರೆ ಒಂದು ಒಂದು ಅಡಿಕೆ ಗಿಡ ಒಂದು ಅಡಿಕೆ ಗಿಡ.
ಹಾ? ಅಡಿಕೆ ಗಿಡಕ್ಕೆ ಹಾಕಬೇಕು ಅಂದರೆ ಅಡಿಕೆ ಗಿಡದ ಬುಡಕ್ಕೆ ಹಾಕಬೇಕು. ಬುಡಕ್ಕೆ ಅಂದರೆ ಅಡಿಕೆ ಗಿಡದ ದಿಮ್ಮಿ ಹತ್ರ ಹೋಗಿ ಹಾಕೋದಲ್ಲ, ಕಾಂಡದ ಹತ್ರ ಅಲ್ಲ. ಅಡಿಕೆ ಗಿಡಕ್ಕೆ ಒಂದು ಪಾತಿ ಮಾಡಬೇಕು. ಆ ಪಾತಿ ಮಾಡಿ ಆ ಪಾತಿಯ ಸೈಡ್ನಲ್ಲಿ ಇದನ್ನು ಹಾಕಬೇಕು. ಹಾಕ್ಬಿಟ್ಟು ಆ ಒಣಗಿದ ಕಸ ಕಡ್ಡಿ ಅಂತ ಹೇಳಿದ್ನಲ್ಲ, ಅದನ್ನ ಎಲ್ಲಿ ಪಂಚಗವ್ಯ ಹಾಕಿದ್ರಲ್ಲ ಆ ದ್ರವ ನೀರು ಅದ್ರ ಮೇಲೆ ಹಾಕಿ ಮುಚ್ಚಿಬಿಡ್ಬೇಕು. ಇಲ್ಲ ಪ್ರತಿ ಅಡಿಕೆ ಗಿಡದ ಪಾತಿ ಮಾಡಿ ಅದ್ರ ಮೇಲೆ ಈ ತರ ಹುಲ್ಲು ಇಟ್ಬಿಟ್ಟು ಅದ್ರ ಮೇಲೆ ಪಂಚಗವ್ಯ ನೀರು ಹಾಕ್ರಿ, ಒಳ್ಳೇದು.
ಹ್ಮ್ ಸುಲಭ, ಕೆಲಸ ಕಡಿಮೆ.
ಬೆಸ್ಟ್, ಕೆಲಸ ಕಡಿಮೆ. ಸೊ ಮೊದಲು ಪಾತಿ ಮಾಡ್ಕೊಳ್ಳಿ. ನಿಮ್ಮ ಅಡಿಕೆ ಗಿಡಗಳಿಗೆ ಪಾತಿನೇ ಇಲ್ಲ. ಆಮೇಲೆ ಅವ್ರು ಯಾರೋ ಹೇಳಿದ್ರು ನಮ್ಮದು ಇಳಿಜಾರಿದೆ ಹೊಲ, ತೋಟ, ಅಡಿಕೆ ತೋಟನೂ ಹಂಗೆ ಇದೆ ಅಲ್ವಾ?
ಹೌದು.
ಸೊ ಅಡಿಕೆ ತೋಟ ಹಂಗಿದ್ದಾಗ ನಿಮಗೆ ಇಷ್ಟು ಅಡಿಕೆ ಬಂದಿರೋದೇ ಪುಣ್ಯ. ನಿಮ್ಗೆ ಇನ್ನೂ ಕಾಂಪಿಟೇಷನ್ ಗೊತ್ತಿಲ್ಲ. ಎಲ್ಲೆಲ್ಲಿ ಅಡಿಕೆ ಬೆಳೀಬಾರ್ದು ಅಲ್ಲೆಲ್ಲ ಅಡಿಕೆ ಬೆಳೆಯಕ್ಕೆ ಹೋಗಿದ್ದಾರೆ ಈಗ ಜನ. ಸತ್ಯವಾಗ್ಲೂ ಅಡಿಕೆ ಬೆಳಿಬೇಕು ಅಂದರೆ ಅದಕ್ಕೆ ಬೇಕಾಗಿರುವಂಥ ಹವಾಮಾನ ಏನು ಬೇಕು, ಶೀತ ಹೇಗಿರಬೇಕು, ಮಣ್ಣು ಹೇಗಿರಬೇಕು ಅನ್ನೋದು ಯಾವುದು ಲವಲೇಶವನ್ನು ನೋಡ್ತಾ ಇಲ್ಲ. ಯಾರೋ ಜ ಜಾಹೀರಾತು ಕೊಟ್ಟಿದ್ದಾರೆ, ಅಡಿಕೆ ಬೆಳೀರಿ ಕೋಟಿಗಟ್ಟಲೆ ಗಳಿಸಿರಿ, ಮುಗೀತು ಕತೆ. ಕೋಟಿಗಟ್ಟಲೆ ಯಾರು ಅಂತ ಹೇಳಲಿಲ್ಲ ಅವ್ನು ಪುಣ್ಯಾತ್ಮ. ಅಡಿಕೆ ಬೆಳೆಯಿರಿ ಕೋಟಿಗಟ್ಟಲೆ ಸಿಗುತ್ತದೆ ಅಂತ ಹಾಕಿದ್ದಾರೆ. ಯಾರಿಗೆ ಸಿಗುತ್ತೆ ಅಂತ ಮಾತ್ರ ಆ ಪುಣ್ಯಾತ್ಮ ಹೇಳಿಲ್ಲ. ಕಿಲಾಡಿ.
ಏನ್ ಸಿಗುತ್ತೆ?
ಅವ್ನು ತಯಾರು ಮಾಡಿ ಕೊಡುವ ಅವ್ನು ತಯಾರು ಮಾಡಿಕೊಡುವ ಗೊಬ್ಬರಕ್ಕೆ ಅವನಿಗೆ ಸಿಗ್ತದೆ.
ದುಡ್ಡು ಕೋಟಿಗಟ್ಟಲೆ ಅವನಿಗೆ ಸಿಗ್ತದೆ. ಆ ಅಡಿಕೆಗೆ ಬೆಳೆಸೋದಕ್ಕೆ ಏನೋ ಕಾಂಪೋ ಇದು ಫರ್ಟಿಲೈಸರ್, ಕೆಮಿಕಲ್, ರಾಸಾಯನಿಕ ಕೊಡಬೇಕಲ್ಲ, ಅವನಿಗೆ ಸಿಗ್ತದೆ. ಅಡಿಕೆ ಬಗ್ಗೆ ಬೆಳೀತಾ ಇರ್ಬೇಕಾದ್ರೆ ಕಳೆ ಬರ್ತದೆ, ಕಳೆನಾಶಕಕ್ಕೆ ಸಿಗುತ್ತೆ. ಅದಕ್ಕೆ ರೋಗಗಳು ಬಂದರೆ ಕೀಟನಾಶಕ ಹೊಡಿಬೇಕು, ಕೀಟನಾಶಕಕ್ಕೆ ಸಿ ಮಾರೋನಿಗೆ ಸಿಗುತ್ತೆ. ಅಡಿಕೆ ಅರ್ಧ ಬರ್ಧ ಬೆಳೆದು ಉದುರು ಬಿಟ್ಟು ಅದ್ರಲ್ಲಿ ಚೆನ್ನಾಗಿರೋದನ್ನು ಕೊಟ್ಟರೆ ಅದನ್ನು ನಿಮ್ಗೆ ಮುಂಡಾಯಿಸ್ಬಿಟ್ಟು ಅದರಲ್ಲಿ ಪಾಲು ಮಾಡ್ಕೊಳ್ಳೋನು, ಲಾಭ ಮಾಡ್ಕೊಳ್ಳೋ ಅವನಿಗೆ ಸಿಗುತ್ತೆ.
ಮಂಡಿಯಲ್ಲಿ ಸಿಗ್ತದೆ.
ಬೆಳೆದವನಿಗೆ ಉಪೇಂದ್ರ ಅವ್ರದ್ದು ಸಿನಿಮಾ ಶುರು ಆಗಿದೆ ಇವತ್ತಿಂದ, you I.
ನಾಮ ಮುಗೀತು ಕತೆ. ನಿಮಗೆ ಎಲ್ಲ ಇವರು ಸಿಗ್ತಾ ಇದ್ದಾರೆ ಕಾಂಪಿಟೇಟರ್ಸ್. ಈಗ ಕೋಲಾರ, ಬೆಂಗಳೂರು ದಾಟಿ ನೀವು ಆ ಕಡೆ ನೆಲಮಂಗಲ ಕಡೆ ಬನ್ನಿ, ಈ ಕಡೆ ಹೊಸಕೋಟೆ ಕಡೆ ಹೋಗಿ, ಈ ಕಡೆ ಆ, ಚ- ಇದು ಯಾವುದು ಚೆನ್ನೈ ಆ ಆ ಕಡೆ ಹೋಗಿ, ಹೊಸೂರು ಕಡೆ, ಇಲ್ಲ ಈ ಕಡೆ ಮಾಗಡಿ ಕಡೆ ಹೋಗಿ, ಎಲ್ಲ ಕಡೆ ಅಡಿಕೆಗಳು ಬಂದ್ಬಿಡ್ತಾ ಇದ್ದಾವೆ. ಎಲ್ಲ ಮಳೆ ಭೂಮಿ ಮತ್ತು ತೋಟಗಳಲ್ಲಿ ತರಕಾರಿ ಬೆಳೀತಾ ಇರೋರೆಲ್ಲ ಈಗ ಅಡಿಕೆಗೆ ಬಂದ್ಬಿಟ್ಟಿದ್ದಾರೆ.
ಇದು ಹಂಗೆ ಸಿರ್ಸಿಯಿಂದ ಚಂದ್ರಕ್ಕೆ ಹೋಗ್ತಾ ಸೊರಬ, ಸಾಗರ ಎಲ್ಲ ಅಡಿಕೆ.
ಹಂಗೆ. ಹಾಂ ಹಾ. ಮೊದಲು ಅಡಿಕೆ ಇರಲಿಲ್ಲ
ಇಲ್ಲ, ಇವಾಗೆಲ್ಲ ಫುಲ್ ಆಗ್ಬಿಟ್ಟಿದೆ.
ಸೊ ಹಾಗಾಗಿ.